ಆರ್ ಸಿ ಬಿ ಒಳಗೆ ನೀವು ಯಾರ್ಯಾರು ಇದ್ದೀರ ಅಪರಾಧಿಗಳು ಮೊದಲೇ ಈ ಕೇಸು ಮೊದಲೇದ್ದು ಸರ್ಕಾರ ಮ್ಯಾಗನೇ ಇದು ಕೇಸ್ ಹಾಕ್ಬೇಕು ನಾನು ಕೇಳಿದೆ ಅಲ್ಲಿ ಹೋಗಿ ಪ್ರಚೋದನೆ ಮಾಡೋದು ಆ ಬ ಕಪ್ಪಿಗೆ ಬೆಲ್ಲ ಕೊಡೋದು ಅವ್ರ ಮ್ಯಾಗೆ ಹಗಲ ಮ್ಯಾಗೆ ಹಾಕೋದು ಅಲ್ಲಿ ಸಾಯ್ತಿರ್ತಾರೆ ಇಲ್ಲಿ ಬೆಲ್ಲ ಕೊಟ್ಕೋತ್ಕೊತಾರೆ ಕಪ್ಪಿಗೆ ಇಂಥಾದ್ರೂ ಮಾಡಿ ಅದರಿಂದ ಮೊನ್ನೆ ಆದಂಥ ಘಟನೆ ಮರೆಮಾಚಲಿಕ್ಕೆ ಇದೊಂದು ಏನೋ ತಂದು ಇನ್ನತನ ಉತ್ತರ ಕೊಟ್ಟಿಲ್ಲ ಸರ್ಕಾರ ಆರ್ ಸಿ ಬಿಗೆ ಆದರೆ ಪೊಲೀಸ್ ಅಧಿಕಾರಿಗಳು ಹೇಳಿದರು ಬೇಡಪ್ಪ ಇಷ್ಟು ದೊಡ್ಡ ಕಾರ್ಯಕ್ರಮ ಪೊಲೀಸ್ ಹೇಳಿದ್ರು ಸಹಿತ ಪೊಲೀಸ್ ರಿಪೋರ್ಟ್ ಇದ್ದರೂ ಸಹಿತ ಕೇವಲ ಸರ್ಕಾರದ ಒತ್ತಾಯಕ್ಕಾಗಿ ಆ ಯುವಕರನ್ನು ನಮ್ಮ ಪಾರ್ಟಿಗೆ ಸೆಳೆದುಕೊಳ್ಳಿಕ್ಕೆ ಮಾಡಿದಂಥ ಆರ್ ಸಿ ಬಿ ಇಂದ ಇವತ್ತು ಅಧ್ಯಕ್ಷರೇ ಈ ಹೋರಾಟಗಳನ್ನು ಹಕ್ಕುವುದು ಏನಿದೆ ಅದನ್ನು ಹತ್ತಿಕ್ಕುವಂಥ ಕೆಲಸ ಮಾಡದೆ ತಾವು ಗಂಟಿ ಹೊಡೆಯದೆ ಸ್ವಲ್ಪ ಸಮಾಧಾನ ಆಗಿ ಕೂತ್ರೆ ಎಲ್ಲ ಕೇಳಿಸ್ತದೆ ಅಧ್ಯಕ್ಷರೇ ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ತಾವು ಯಾರು ತಪ್ಪು ಮಾಡಿರ್ತಾರಲ್ಲ ಯಾರು ಆ ಹೋರಾಟದಲ್ಲಿ ಕಲ್ಲು ಹೋಗುವಂಥ ಕೆಲಸ ಯಾರು ಮಾಡಿರ್ತಾರಲ್ಲ ಅವ್ರ ಮ್ಯಾಗೆ ಆ್ಯಕ್ಷನ್ ಆಗಬೇಕು ಹಾಗೆ ಪೊಲೀಸ್ ಆಫೀಸರ್ ತಪ್ಪು ಮಾಡಿದ್ರೆ ಅವ್ನಿಗೆ ಆ್ಯಕ್ಷನ್ ಆಗಬೇಕಲ್ಲ ಅವ್ನಿಗೂ ಡಿಸ್ಮಿಸ್ ಆಗಬೇಕು ಅವ್ನಿಗೂ ಪೆನಾಲ್ಟಿ ಆಗ್ಬೇಕು ಅವ್ರಿಗೂ ಶಿಕ್ಷೆ ಆಗ್ಬೇಕಲ್ಲ ಅದನ್ನು ಪ್ರಯೋಜನ ಮಾಡಿರಿ ನೀವು ಶಾಂತವಿದ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡಿದಂಥ ಸುಮ್ ಸುಮ್ಮನೆ ಲಾಟಿ ಚಾರ್ಜ್ ಮಾಡೋದು ಎಲ್ಲ ಗೇಟ್ ಬಂದ್ ಮಾಡಿಬಿಡೋದು ಒಂದೇ ಗೇಟ್ ಚಾಲು ಬಿಡೋದು ಅರೇ ಒಂದು ದೊಡ್ಡ ಗ್ರೌಂಡ್ ಐತಂದ್ರೆ ಎಲ್ಲ ಗೇಟ್ಗಳು ಓಪನ್ ಪಿರಬೇಕು ಇಟ್ಟು ಕಾಮನ್ಸೆನ್ಸ್ ಇರೋದಲ್ಲ ಇವರಿಗೆ ಮನೆ ಆಗಿದ್ದೇನೆ ಆರ್ ಸಿ ಬಿ ಅಲ್ಲಿ ನಮ್ಮ ಬಿಜಾಪುರ ನಗರ ಒಂದು ಘಟನೆ ಆಯ್ತು ಅಧ್ಯಕ್ಷರೇ ಸೇಮ್ ಎಲ್ಲ ಕಡೆ ಗೇಟ್ ಹಾಕೋದು ಒಂದು ಗಟ್ಟು ಗಂಟೆ ಗೇಟ್ ಹ್ಯಾಂಗ್ ನೋಡಿ ಇಷ್ಟು ಜನ ಇದ್ದಾಗ ಅವರು ಈಸಿ ಮೂಮೆಂಟ್ ಆಗುವಂಥದ್ದು ಇಲ್ಲಾರ್ದಕ್ಕ ಅದಕ್ಕೆ ತಪ್ಪು ಪೊಲೀಸ್ ಅಧಿಕಾರಿಗಳದು ಇರ್ತದೆ ಅಂಥ ಪೊಲೀಸ್ ಅಧಿಕಾರಿಗಳಿಗೂ ದಂಡನಾರ ಅಪರಾಧ ಅನ್ನೋವಂಥದ್ದು ಇದ್ರಾಗ ಸೇರಿಸ್ಬೇಕಂತೇಳಿ ನಾವು ವಿನಂತಿ ಮಾಡಿಕೊಂಡು ಈ ಬಿಲ್ಲಿಗೆ